ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತಿನ ಸಂದರ್ಭದಲ್ಲಿ ಪತ್ರಿಕೋದ್ಯಮಗಳು ಏನು ಮಾಡಬೇಕು, ಈ ಪ್ರಶ್ನೆ ನನ್ನನ್ನು ಕಾಡ್ತಾ ಇದೆ. ಹಾಗೆಯೇ ಕೆಲವರ ಮಾತುಗಳಿಗೆ, ಟೀಕೆಗಳಿಗೆ ಉತ್ತರ ಕೊಡಬೇಕಾದ್ದು ನನ್ನ ಕರ್ತವ್ಯ ಅಂತ ನಾನು ನಂಬಿದ್ದೇನೆ. ಟೀಕೆ ಮಾಡುವವರು ಯಾವ ಉದ್ದೇಶದಿಂದಲೇ ಟೀಕೆ ಮಾಡಲಿ, ಟೀಕೆ ಮಾಡುವುದಕ್ಕೆ ಅವರದೇ ಆದ ಕಾರಣಗಳು ಅವರಿಗೆ ಇರಬಹುದು. ಹೀಗಾಗಿ ನನ್ನ ಮೇಲಿರುವ ದೂರುಗಳೇನಿವೆ ಸಾಮಾಜಿಕ ಜಾಲತಾಣಗಳಲ್ಲಿ ಅಲ್ಲಿ ಮಾತನಾಡೋ ಅದಕ್ಕೆ ಉತ್ತರ ಕೊಡಬೇಕಾದ್ದು ನನ್ನ ನೈತಿಕ ಕರ್ತವ್ಯ. ಸೊ ನನಗೆ ಬಹಳಷ್ಟು ಜನ ಇವನು ಕಾಂಗ್ರೆಸ್ ಪಕ್ಷದ ಏಜೆಂಟನಂತೆ ಕೆಲಸ ಮಾಡ್ತಾನೆ, ಈತ ಕಾಂಗ್ರೆಸ್ ಪರವಾಗಿದ್ದಾನೆ, ಕಾಂಗ್ರೆಸ್ನ ಗಂಜಿ ಗಿರಾಕಿ, ಕಾಂಗ್ರೆಸ್ನಿಂದ ದುಡ್ಡು ತಗೋತಾನೆ, ಈ ಮಾತುಗಳನ್ನು ದೂರುಗಳನ್ನು ನಾನು ಕೇಳ್ತಾ ಬಂದಿದ್ದೇನೆ. ಬಹುತೇಕ ಸಂದರ್ಭದಲ್ಲಿ ಇದನ್ನು ನೆಗ್ಲೆಕ್ಟ್ ಮಾಡಿದ್ದೇನೆ. ಯಾಕೆಂದರೆ ಕೆಲವು ಸಂದರ್ಭದಲ್ಲಿ ನಾವು ನೆಗ್ಲೆಕ್ಟ್ ಮಾಡಬೇಕಾಗತ್ತೆ. ಯಾವ ವ್ಯಕ್ತಿ ಹೇಳಿ ಅವರು ಪ್ರಸ್ತಾಪ ಮಾಡಿರುವ ವಿಚಾರಗಳ ಬಗ್ಗೆ ಉತ್ತರ ಕೊಡಬೇಕಾದ್ದು ನಮ್ಮಂಥವರ ಕರ್ತವ್ಯ ಅಂತ ನಂಬಿದ್ದೇನೆ ನಾನು. ಮೊದಲನೇದಾಗಿ ನನ್ನ ಇಡೀ ಪತ್ರಿಕೋದ್ಯಮದ ಬದುಕಿನಲ್ಲಿ ನಾನು ಹೇಗಿದ್ದೆ, ಒಬ್ಬ ನಾಗರಿಕನಾಗಿ ಮಾತನಾಡ್ತೇನೆ. ಮೊದಲನೇದಾಗಿ ನಾನು ನನಗೆ ಮತದಾನದ ಹಕ್ಕು ಬಂದ ಮೇಲೆ ನಾನೆಂದೂ ಕೂಡ ಕಾಂಗ್ರೆಸ್ಗಾಗಲಿ ಬಿ ಜೆ ಪಿಗಾಗಲಿ ಎರಡೂ ಪಕ್ಷಕ್ಕೆ ಒಂದೇ ಒಂದು ಬಾರಿಯೂ ನಾನು ಮತ ಹಾಕಿಲ್ಲ. ಕಾಂಗ್ರೆಸ್ ವಿರೋಧಿ ಮನಸ್ಥಿತಿ ನನ್ನಲ್ಲಿ ಮೊದಲಿಂದ ಇತ್ತು. ಯಾಕೆ ಅಂದರೆ ದೇಶದಲ್ಲಿ ಯಾವಾಗ ತುರ್ತು ಪರಿಸ್ಥಿತಿ ಬಂತೋ ಆಗ ನಾನು ವಿದ್ಯಾರ್ಥಿಯಾಗಿದ್ದೆ. ತುರ್ತು ಪರಿಸ್ಥಿತಿ ವಿರೋಧಿ ಚಳವಳಿಗಳು, ಭಾಷಣಗಳು ನಮ್ಮ ಊರಿನಲ್ಲಿ ನಡೀತಿದ್ವಲ್ಲ, ಅದರಲ್ಲಿ ಪಾಲ್ಗೊಳ್ತಾ ಇದ್ದೆ, ಹೋಗ್ತಾ ಇದ್ದೆ, ಕೇಳ್ತಾ ಇದ್ದೆ. ಹೈಸ್ಕೂಲ್ಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಹೋಗಿ ನಿಂತ್ಕೋತಿದ್ವಿ ನಾವು. ನಮ್ಮೂರಿನ ಸಂತೆಪೇಟೆಯಲ್ಲಿ ಭಾಷಣಗಳು ನಡೀತಿದ್ವು, ಬೇರೆ ಬೇರೆ ನಾಯಕರು ಬರ್ತಿದ್ದರು, ಸಾಹಿತಿಗಳು ಬರ್ತಿದ್ದರು. ತುರ್ತು ಪರಿಸ್ಥಿತಿಯ ವಿರೋಧಿ ಏನಿದೆ ಆ ಮನಸ್ಥಿತಿ ರೂಪುಗೊಂಡಿತ್ತು. ಆ ಕಾರಣಕ್ಕೆ ಕಾಂಗ್ರೆಸ್ ಬಗ್ಗೆ ನನಗೆ ಒಳಗಿನಿಂದಲೇ ಸಿಟ್ಟು, ಬೇಸರ ಇತ್ತು. ಇಂದಿರಾ ಗಾಂಧಿಯವ್ರ ಬಗ್ಗೆ ಸಿಟ್ಟಿತ್ತು. ನಮ್ಮ ಮನೆ ಕಾಂಗ್ರೆಸ್ಸಿಗರ ಒಂದು ಮನೆ ಒಂದು ರೀತಿಯಲ್ಲಿ. ಸ್ವಾತಂತ್ರ್ಯ ಚಳವಳಿಗೆ ನನ್ನ ಕುಟುಂಬದವರು ಮಾಡಿದ ತ್ಯಾಗ ಬಲಿದಾನಗಳೇನಿವೆ ಅದು ಕಡಿಮೆ ಏನಲ್ಲ. ಆದರೆ ಎಂದೂ ಕೂಡ ಅವರು ಅದಕ್ಕೆ ಪ್ರತಿಯಾಗಿ ರಾಜಕೀಯ ಅಧಿಕಾರನೋ ಇನ್ನೊಂದು ಬೇಕು ಅಂತ ಕೆಲಸ ಮಾಡಿದವರೇ ಅಲ್ಲ.
ನನ್ನ ಅಪ್ಪನಾಗಲಿ ನನ್ನ ಅಜ್ಜನಾಗಲಿ ಅವರು ಕಟ್ಟಾ ಕಾಂಗ್ರೆಸ್ಸಿಗರು, ಆದರೆ ಚುನಾವಣಾ ರಾಜಕೀಯಕ್ಕೆ ಹೋದವರಲ್ಲ, ಸಮಾಜ ಸೇವೆಯನ್ನು ನಂಬಿಕೊಂಡು ಬಂದವರು. ಆದ್ದರಿಂದ ನಾನು ಕಾಂಗ್ರೆಸ್ಸನ್ನು ಟೀಕಿಸಿದಾಗಲೆಲ್ಲ ನಮ್ಮ ಮನೆಯವರಿಗೆ ಸಿಟ್ಟು ಬರ್ತಾ ಇತ್ತು. ಅದು ಯಾವ ರೀತಿ ಸಿಟ್ಟು ಅಂತ ಅಂದರೆ, ನಾನು ಯಾವ ಸಂದರ್ಭಗಳಲ್ಲಿ ಒಂದು ಜನತಾ ಪರಿವಾರ ಪವರ್ಫುಲ್ ಆಗಿದ್ದ ಸಂದರ್ಭ, ನಾನು ಯಾವುದೋ ಒಂದು ಚುನಾವಣಾ ಸಮೀಕ್ಷೆಗಾಗಿ ನಾನು ಉತ್ತರ ಕರ್ನಾಟಕ ಗುಲ್ಬರ್ಗ ರಾಯಚೂರು ಕಡೆ ಹೋಗಿದ್ದೆ. ಸೊ ಆ ಸಭೆ ಮುಗಿದ ಮೇಲೆ ನಾನು ವಾಪಸ್ ಬರಬೇಕಿತ್ತು. ಬರಬೇಕಾದ್ರೆ ಬೆಂಗಳೂರಿಗೆ ಬರೋದಕ್ಕಿಂತ ಮೊದಲು ಒಂದು ರೀತಿ ಊರಿಗೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೆ. ಅದು ರಾಮಕೃಷ್ಣ ಹೆಗಡೆಯವರಿದ್ದರು. ಅವರು ನನ್ನ ಹತ್ರ ಕೇಳಿದ್ರು, ನೀವು ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾ ಇದ್ದೀರಿ? ನಾನು ಹೇಳಿದೆ, ಊರಿಗೆ ಹೋಗ್ಬಿಟ್ಟು ಅಪ್ಪ ಅಮ್ಮನ ನೋಡ್ಬಿಟ್ಟು ಬೆಂಗಳೂರಿಗೆ ವಾಪಸ್ ಬರ್ತೀನಿ. ಅವರಂದರು, ಒಂದು ಕೆಲಸ ಮಾಡಿ, ನಾನು ನಿಮಗೆ ಸಿದ್ದಾಪುರದಲ್ಲಿ ಡ್ರಾಪ್ ಕೊಟ್ಬಿಟ್ಟು ನಾನು ಬೆಂಗಳೂರಿಗೆ ಹೋಗ್ತೀನಿ ಅಂದರು ರಾಮಕೃಷ್ಣ ಹೆಗಡೆಯವರು. ಸರಿ, ನಾನು ಅವರ ಕಾರ್ನಲ್ಲಿ ಕುಳಿತು ಗುಲ್ಬರ್ಗಾದಿಂದ ಸಿದ್ದಾಪುರಕ್ಕೆ ಬಂದೆ. ಸಿದ್ದಾಪುರ ಬರೋ ಹೊತ್ತಿಗೆ ನಾಲ್ಕು ನಾಲ್ಕೂವರೆ ಆಗಿತ್ತು. ಸಿದ್ದಾಪುರದಲ್ಲಿ ಆ ನೆಹರು ಮೈದಾನ ಅಂತಿದೆ, ಆ ಮೈದಾನದ ಹತ್ತಿರ ನನ್ನನ್ನು ಬಿಟ್ಟು ಅವ್ರು ಮುಂದೆ ಹೊರಟೋದ್ರು. ನಾನು ಅಲ್ಲಿಂದ ಮನೆಗೆ ಬರುವ ಹೊತ್ತಿಗೆ ನಮ್ಮ ಮನೆಯವರಿಗೆ ಗೊತ್ತಾಗಿತ್ತು, ಈತ ಹೆಗಡೆಯವರ ಕಾರ್ನಲ್ಲಿ ಬಂದ ಅಂತ. ಆ ಕಾಲದಲ್ಲಿ ಹೆಗಡೆ ಇಂದಿರಾ ಗಾಂಧಿಯವರಿಗೆ ಪಕ್ಕಾ ವಿರೋಧಿ ಅಂತ, ಇಂದಿರಾ ಗಾಂಧಿಯನ್ನು ಕಾಂಗ್ರೆಸ್ನನ್ನು ಪ್ರಶ್ನಿಸ್ತಿದ್ದಂಥ ನಾಯಕ. ನಾನು ಮನೆಗೆ ಹೋಗ್ತಾ ಇದ್ದಾಗ ನಮ್ಮ ಅಜ್ಜ ನನ್ನ ಹತ್ರ ಹೊರಗೆ ನಿಂತ್ಕೊ ಅಂದರು, ನೀನು ಕಾಂಗ್ರೆಸ್ ವಿರೋಧಿಯ ಜೊತೆಗೆ ಬಂದಿದ್ದೀಯಾ, ಕಾಂಗ್ರೆಸ್ ಕಾರಣಕ್ಕಾಗಿ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಮಾತ್ರ ಅಲ್ಲ, ನಮ್ಗೆ ಅನ್ನ ದೊರಕಿದ್ದು ಇಂದಿರಾ ಗಾಂಧಿಯವರು ಏನು ಸ್ವಾತಂತ್ರ್ಯ ಹೋದರಿಗೆ ಪಿಂಚಣಿ ಕೊಡೋದಿದೆಯಲ್ಲ, ಆ ಪಿಂಚಣಿಯಿಂದ ನಾನು ಬದುಕ್ತಾ ಇದ್ದೀನಿ, ಆ ಪಿಂಚಣಿಯಿಂದ ನಿನ್ನನ್ನು ಓದಿಸಿದ್ದೀನಿ, ಅದು ಇಂದಿರಾ ಗಾಂಧಿಯವರ ಕೊಡುಗೆ, ಅದು ನೀನು ಇಂದಿರಾ ಗಾಂಧಿ ಟೀಕಿಸುವವರ ಜೊತೆ ನೀನು ಬರ್ತಾ ಇರೋದು ನಾನು ಸಹಿಸಲ್ಲ ಅಂತ ನನ್ನ ಅಜ್ಜ ಬಾಯಿ ಬಂದಂಗೆ ಕೂಗಾಡಿದ್ರು. ನಾನು ಹೇಳಿದೆ, ನಾನು ಒಬ್ಬ ಪತ್ರಿಕೋದ್ಯಮಿ ಆಗಿದ್ದೇನೆ, ಸೊ ನಾನು ಎಲ್ಲರ ಜೊತೆ ಹೋಗ್ಬೇಕಾಗತ್ತೆ. ಆದ್ದರಿಂದ ಅದು ನನ್ನ ವೈಯಕ್ತಿಕವಾಗಿ ನಾನು ಇಂದಿರಾ ಗಾಂಧಿಯನ್ನು ಕಾಂಗ್ರೆಸ್ಸನ್ನು ವಿರೋಧ ಮಾಡೋದು ಬೇರೆ, ಆದರೆ ಪತ್ರಿಕೋದ್ಯಮಿಯಾಗಿ ಯಾರು ಕರೆದ್ರೂ ಪತ್ರಿ ಹೋಗಲೇಬೇಕಾಗುತ್ತೆ ಪತ್ರಿಕಾಗೋಷ್ಠಿಗಳಿಗೆ, ಕಾರ್ಯಕ್ರಮಗಳಿಗೆ ಅಂತ. ನನ್ನ ಅಜ್ಜನ ಸಿಟ್ಟು ಇಳದೇ ಇರಲಿ. ಅಂದರೆ ನಮ್ಮ ಮನೆಯವರು ಹೇಗೆ ಕಟ್ಟ ಕಾಂಗ್ರೆಸ್ಸಿಗರಾಗಿದ್ದರು ಅನ್ನೋದಕ್ಕೆ ಹೇಳ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ನ ನನ್ನ ನಾನೆಂದೂ ಕೂಡ ಒಪ್ಪಿಕೊಂಡಿಲ್ಲ. ನಾನು ಕಾಂಗ್ರೆಸ್ ವಿರೋಧವನ್ನು ಮಾಡ್ತಾ ಬಂದವನು. ಹಾಗೆಯೇ ಎಂಬತ್ತರ ದಶಕದಲ್ಲಿ ನಾನು ಪತ್ರಿಕೋದ್ಯಮಕ್ಕೆ ಬಂದಾಗ ಕರ್ನಾಟಕದಲ್ಲಿದ್ದ ಮೂರು ಜನಪರ ಚಳವಳಿಗಳ ಜೊತೆ ನನ್ನನ್ನು ಗುರುತಿಸಿಕೊಂಡವನು. ದಲಿತ ಚಳವಳಿ, ಕನ್ನಡ ಚಳವಳಿ, ರೈತ ಚಳವಳಿಗಳ ಜೊತೆ ಗುರುತಿಸಿಕೊಂಡವನು ನಾನು. ಯಾಕೆಂದರೆ ಸಮಾಜದಲ್ಲಿ ಚಳವಳಿಗಳು ಬೇಕು, ಪ್ರತಿಭಟನೆ ಬೇಕು. ಯಾವತ್ತೂ ಕೂಡ ಒಂದು ಪತ್ರಿಕೆ ಅಥವಾ ಒಂದು ಮಾಧ್ಯಮ ಪ್ರಭುತ್ವವನ್ನು ಪ್ರಶ್ನಿಸುವ ಕೆಲಸ ಮಾಡಬೇಕು ಅಂತ ನಂಬಿದವನು. ನಾನು ಪ್ರಶ್ನಿಸ್ತಾನೆ ಬಂದಿದ್ದೇನೆ, ಬಂದವನು.
ಸೊ ಹೀಗಾಗಿ ನಾನು ಕಾಂಗ್ರೆಸ್ಸನ್ನು ಯಾವತ್ತೂ ಕೂಡ ನಾನು ಒಪ್ಪಿಕೊಂಡಿಲ್ಲ. ಕಾಂಗ್ರೆಸ್ಸಿಗೂ ಮತ ಹಾಕಿಲ್ಲ, ಬಿ ಜೆ ಪಿಗಂತೂ ನಾನು ಮತ ಹಾಕುವ ಚಾನ್ಸಸ್ಸೇ ಇಲ್ಲ. ಯಾಕೆಂದರೆ ಭಾರತೀಯ ಜನತಾ ಪಕ್ಷ ಏನಿದೆ ಅದು ಸಂಘ ಪರಿವಾರದ ನಿಯಂತ್ರಣದಲ್ಲಿರುವ ಪಕ್ಷ. ಅವರಿಗೆ ಹಿಂದೂ ರಾಷ್ಟ್ರ ಅಂಥೇಳಿ ಈ ದೇಶದ ಬಹುತ್ವ ಇದೆಯಲ್ಲ, ಆ ಬಹುತ್ವವನ್ನು ನಾಶಪಡಿಸುವುದಕ್ಕೆ ಅವರು ಮುಂದಾದವರು. ಆದ್ದರಿಂದ ಅವರಿಗೆ ನಾನು ವೈಯಕ್ತಿಕವಾಗಿ ಒಬ್ಬ ನಾಗರಿಕನಾಗಿ ಯಾವತ್ತೂ ಬೆಂಬಲ ಕೊಡೋದಕ್ಕೆ ಸಾಧ್ಯ ಇಲ್ಲ. ಈ ಎರಡು ಪಕ್ಷಗಳಿಗೆ ನಾನು ಬೆಂಬಲ ಕೊಟ್ಟಿಲ್ಲ. ಸೊ ನಾನು ನನ್ನ ಮತದಾನದ ಹಕ್ಕು ಬಂದ ಮೇಲೆ ಜನತಾ ಪರಿವಾರಕ್ಕೆ, ಕಮ್ಯುನಿಸ್ಟರಿಗೆಲ್ಲ ಮತ ಹಾಕಿದ್ದೇನೆ, ರೈತ ಸಂಘಕ್ಕೆ ಬೆಂಬಲ ಕೊಡ್ತಾ ಬಂದಿದ್ದೇನೆ, ದಲಿತ ಚಳವಳಿಗಳಿಗೆಲ್ಲ ಬೆಂಬಲ ಕೊಡ್ತಾ ಬಂದವರು. ಸೊ ಆದ್ದರಿಂದ ನನಗೆಲ್ಲೂ ರಿಪೆಂಟ್ ಮಾಡ್ಕೋಬೇಕಾಗಿಲ್ಲ. ಇನ್ನು ಇವತ್ತು ನಾನು ನಿನ್ನೆ ಒಂದು ಸ್ಟೇಟಸ್ ಅಪ್ಡೇಟ್ ಹಾಕಿದೆ. ಸೊ ಅದು ರಾಹುಲ್ ಗಾಂಧಿಯವರು ಏನಿದ್ದಾರೆ ಅವರು ಮೋದಿಯವರ ತಾಯಿ ಆರೋಗ್ಯ ಸರಿ ಇಲ್ಲ ಅನ್ನೋದಕ್ಕೆ ರಿಯಾಕ್ಟ್ ಮಾಡಿದ ವಿಧಾನಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಒಬ್ಬ ಮನುಷ್ಯರಂತೆ ನಡೆದುಕೊಂಡರು. ನನಗೆ ಬಹಳ ಸಂತೋಷ ಆಯಿತು. ನನಗೆ ತಾಯಿ ಮಗನ ಸಂಬಂಧ ಗೊತ್ತು, ಆದ್ದರಿಂದ ನಿಮ್ಮ ತಾಯಿ ಬೇಗ ಗುಣ ಆಗಲಿ, ನಾನು ನಿಮ್ಮೊಂದಿಗಿದ್ದೇನೆ ಅಂತ ಹೇಳೋದಿದೆಯಲ್ಲ, ಅದು ಒಬ್ಬ ನಾಯಕ ತೆಗೆದುಕೊಳ್ಳಬೇಕಾದ ಒಂದು ನಿಲುಮೆ, ಸ್ಟ್ಯಾಂಡ್ ಅಂತ ನನಗೆ ಅನಿಸ್ತು. ನಾನು ತಕ್ಷಣ ಕೆಲವರು ರಿಯಾಕ್ಟ್ ಮಾಡಿದ್ರು, ನೀವು ಇಂಪಾರ್ಷಿಯಲ್ ಪತ್ರಕರ್ತರು ಅಂದ್ಕೊಂಡಿದ್ವಿ, ಆದರೆ ಈಗ ನೋಡಿದರೆ ನೀವು ಒಂದು ಪಕ್ಷದ ಪರವಾಗಿದ್ದೀರಿ. ಎಸ್, ಇದಕ್ಕೆ ನಾನು ಉತ್ತರ ಕೊಡ್ತೇನೆ. ಎಮರ್ಜೆನ್ಸಿಯ ಸಂದರ್ಭದಲ್ಲಿ ಪತ್ರಿಕೋದ್ಯಮ ಕಾಂಗ್ರೆಸ್ ವಿರೋಧಿ ಮನಸ್ಥಿತಿಯನ್ನು ಹೊಂದಿತ್ತು. ಅದೇ ರೀತಿ ನಾನು ಕೆಲಸ ಮಾಡಿದಂಥ ಇಂಡಿಯನ್ ಎಕ್ಸ್ಪ್ರೆಸ್ ಗ್ರೂಪ್ ಏನಿದೆ ಅದು ಎಸ್ಟಾಬ್ಲಿಷ್ಮೆಂಟ್ನ ವಿರೋಧವಾಗಿತ್ತು, ಪ್ರಭುತ್ವದ ವಿರೋಧವಾಗಿತ್ತು. ಕಾಂಗ್ರೆಸ್ಸನ್ನು ಸದಾ ಟೀಕೆ ಮಾಡ್ತಾ ಬಂದಂಥ ಇನ್ಸ್ಟಿಟ್ಯೂಷನ್ನಲ್ಲಿ ನಾನು ಹತ್ತು ವರ್ಷಗಳಿಗೂ ಹೆಚ್ಚು ಕಾಲ ಕೆಲಸ ಮಾಡಿದವನು. ಸೊ ಹಾಗಿದ್ರೆ ಇವತ್ತಿನ ಸನ್ನಿವೇಶದಲ್ಲಿ ಯಾವ ಸ್ಟ್ಯಾಂಡ್ ತಗೋಬೇಕು? ಕಾಂಗ್ರೆಸ್ ಪಕ್ಷವನ್ನು ಟೀಕಿಸುವ ಸಂದರ್ಭದಲ್ಲಿ ಮಾಧ್ಯಮಗಳು ಟೀಕಿಸ್ತಾ ಬಂದಿವೆ, ತಮ್ಮ ಪಾತ್ರವನ್ನು ನಿರ್ವಹಿಸ್ತಾ ಬಂದಿವೆ. ಇಂದಿರಾ ಗಾಂಧಿಯವರನ್ನು ಟೀಕಿಸಿದಷ್ಟು ಮಾಧ್ಯಮಗಳು ಇನ್ಯಾರನ್ನು ಟೀಕಿಸಿಲ್ಲ. ಕಾಂಗ್ರೆಸ್ ಪಕ್ಷ ಹೇಗೆ ನಾಶದ ಅಂಚಿಗೆ ಬಂದಿದೆ ಅನ್ನೋದನ್ನು ಕೂಡ ಆ ಪತ್ರಿಕಾ ಮಾಧ್ಯಮ ತೋರಿಸ್ಕೊಡ್ತು ಆ ಕಾಲಘಟ್ಟದಲ್ಲಿ. ನಾನು ಅದರಲ್ಲಿ ಭಾಗವಾಗಿದ್ದವನು. ಅಲ್ಲಿಂದ ಈಗ ಬಂದರೆ ಈಗ ಪ್ರಭುತ್ವ ಯಾವುದು? ಇವತ್ತು ಬಿ ಜೆ ಪಿಯ ಆಡಳಿತದಲ್ಲಿ ಇಡೀ ನಮ್ಮ ಸಮಾಜ ಎತ್ತ ಸಾಗ್ತಾ ಇದೆ. ಪತ್ರಿಕೋದ್ಯಮಕ್ಕೆ ಒಂದು ಸ್ಪಷ್ಟತೆ ಇರಬೇಕು. ಅದಕ್ಕೆ ನಾನು ಪತ್ರಿಕಾ ಧರ್ಮ ಅಂತ ಎಲ್ಲರೂ ನಾವು ಕರಿತೀವಿ, ನಾನು ಕರಿತೀನಿ ಪತ್ರಿಕಾ ಧರ್ಮ.
ಪತ್ರಿಕಾ ಧರ್ಮ ಅನ್ನುವುದು ಹಿಂದೂ ಧರ್ಮ ಅಲ್ಲ, ಪತ್ರಿಕಾ ಧರ್ಮ ಅನ್ನುವುದು ಇಸ್ಲಾಂ ಅಲ್ಲ, ಪತ್ರಿಕಾ ಧರ್ಮ ಅನ್ನುವುದು ಕ್ರಿಶ್ಚಿಯನ್ ಧರ್ಮವಲ್ಲ. ಅದನ್ನೆಲ್ಲವನ್ನೂ ಮೀರಿದ ಧರ್ಮ. ಆ ಧರ್ಮದ ನೆಲಗಟ್ಟು ಯಾವುದು? ಆ ಧರ್ಮದ ನೆಲಗಟ್ಟು ಸಮಾನತೆ. ಆ ಧರ್ಮದ ನೆಲಗಟ್ಟು ಧರ್ಮ ಸಹಿಷ್ಣುತೆ. ಆ ಧರ್ಮದ ಪತ್ರಿಕಾ ಧರ್ಮದ ನೆಲಗಟ್ಟು ಒಂದು ಪ್ರಭುತ್ವಕ್ಕೆ ವಿರೋಧವಾಗಿ ಪ್ರತಿಪಕ್ಷವಾಗಿ ಕೆಲಸ ಮಾಡುವಂತಹದ್ದೇ ಪತ್ರಿಕಾ ಧರ್ಮ. ಬಟ್ಟೆಗಿತನ ಪತ್ರಿಕಾ ಧರ್ಮ ಅಲ್ಲ. ಅಧಿಕಾರದಲ್ಲಿರೋರನ್ನ ಹೊಗಳ್ತಾ ಹೊಗಳ್ತಾ ಕುಳಿತುಕೊಳ್ಳುವುದು ಪತ್ರಿಕಾ ಧರ್ಮ ಅಲ್ಲ. ಆ ಪತ್ರಿಕಾ ಧರ್ಮಕ್ಕೆ ಬದ್ಧರಾಗಿರಬೇಕಾದ್ದು ಪ್ರತಿಯೊಬ್ಬ ಪತ್ರಿಕೋದ್ಯಮಿಯ ಕರ್ತವ್ಯ. ಆದರೆ ಇವತ್ತು ಬಹುತೇಕ ಮಾಧ್ಯಮಗಳು ಮೋದಿ ಆಸ್ಥಾನದ ಬಟ್ಟಂಗಿಗಳಾಗಿವೆ. ಆ ಕಾರಣಕ್ಕಾಗಿ ಮೋದಿಯವರ ಬಗ್ಗೆ ಮಾತನಾಡುವವರು, ಬಿ ಜೆ ಪಿಯನ್ನು ಹೊಗಳವರು ಅವರನ್ನು ನಿಜವಾದ ಪತ್ರಕರ್ತರು ಅಂತ ಹೇಳಲಾಗ್ತಾರೆ ಹೇಳಲಾಗತ್ತೆ. ಅರ್ನಬ್ ಗೋಸ್ವಾಮಿಯಿಂದ, ಸುಧೀರ್ ಚೌಧರಿಯಿಂದ ಎಲ್ಲ ಅಂಥ ಜನಸಮುದಾಯದ ನಡುವೆ ನಾವು ಬೇರೆಯವಾಗಿ ಕಾಣ್ತೀವಿ. ಇವನು ಕಾಂಗ್ರೆಸ್ ಏಜೆಂಟು ಅಂತ ಮಾಡ್ತಾರೆ. ಕಾಂಗ್ರೆಸ್ ಏಜೆಂಟಲ್ಲ, ನಾವು ಪತ್ರಿಕಾ ಧರ್ಮದ ಏಜೆಂಟರು. ನಾನು ಪತ್ರಿಕಾ ಧರ್ಮದ ಏಜೆಂಟ್, ನಾನಾಗಲಿ, ರವೀಶ್ ಕುಮಾರ್ ಆಗಲಿ, ಅಭಿಸಾರ್ ಶರ್ಮಾ ಆಗಲಿ, ನಾವು ಪತ್ರಿಕಾ ಧರ್ಮದ ಏಜೆಂಟ್ರುಗಳೇ ಹೊರತು ಪ್ರಭುತ್ವದ ಏಜೆಂಟ್ಗಳಲ್ಲ. ಈ ದೇಶದಲ್ಲಿ ಸಮಾನತೆ ಇರಬೇಕು ಅಂತ ವಾದ ಮಾಡುವವರ ಏಜೆಂಟ್ರುಗಳು ನಾವು. ಇಲ್ಲಿ ಕೋಮು ಸಂಘರ್ಷ ಇರಕೂಡದು ಅನ್ನುವವರ ಏಜೆಂಟ್ರುಗಳು ನಾವು. ಮುಸ್ಲಿಮರ ಮೇಲೆ, ಅಲ್ಪಸಂಖ್ಯಾತರ ಮೇಲೆ ದಾಳಿ ನಡೆಸಕೂಡದು ಅನ್ನುವುದರ ಅನ್ನುವವರ ಏಜೆಂಟ್ರುಗಳು ನಾವು. ಒಟ್ಟಾರೆ ಹಾಗೆ ಮೂಲ ಭಾರತೀಯ ಧರ್ಮ ಅನ್ನೋದೇನಿದೆಯಲ್ಲ ಅದರ ಏಜೆಂಟ್ರುಗಳೇ ಹೊರತು ಇಲ್ಲಿ ಬಂದು ರಸ್ತೆಯಲ್ಲಿ ಧರ್ಮವನ್ನು ಮಾರಾಟ ಮಾಡ್ತಾ ಅಧಿಕಾರದ ಗದ್ದಿಗೆ ಏರುವವರ ಏಜೆಂಟ್ರಲ್ಲ ನಾವು. ಆದರೆ ಇವತ್ತು ಅಂಥ ಒಂದು ಭ್ರಮಾತ್ಮಕವಾದ ಸ್ಥಿತಿಯನ್ನು ನಿರ್ಮಿಸಲಾಗಿದೆ. ಆ ಭ್ರಮಾತ್ಮಕವಾದ ಸ್ಥಿತಿಯ ಪರವಾಗಿ ಯಾರು ಇರ್ತಾರೋ ಅವ್ರು ಮಾತ್ರ ಗ್ರೇಟ್ ಅನ್ಸೋಕ್ಕೆ ಪ್ರಾರಂಭ ಆಗ್ತಾರೆ. ಅವರಿಗೆ ಭಾರತೀಯ ಸಮಾಜ ಅಂದರೆ ಏನು, ಇಲ್ಲಿಯ ಸಂಸ್ಕೃತಿ ಯಾವುದು, ಇದು ಯಾವುದರ ಅರಿವು ಇಲ್ಲ. ಎಲ್ಲೆಲ್ಲೋ ಕುಳಿತು ಮೆಡಿಕಲ್ ರೆಪ್ ಆದವರು, ಇನ್ನೊಂದಾದವರು, ಇನ್ನೇನೋ ಮಾರಾಟ ಮಾಡ್ತಿರುವವರು ಇವತ್ತು ವಾಹಿನಿಗಳಲ್ಲಿ ಬಂದು ಕುಳಿತು ಆ್ಯಂಕರ್ಗಳಾಗಿ ಇಡೀ ಮಾಧ್ಯಮವನ್ನು, ಪತ್ರಿಕಾ ಧರ್ಮವನ್ನು ಮಾರಾಟ ಮಾಡ್ತಿದ್ದಾರೆ. ಆ ಹಂತದಲ್ಲಿ ವಿಭಿನ್ನ ಧ್ವನಿಯನ್ನು ಯಾರು ಎತ್ತುತ್ತಾರೋ ಅವರು ದೇಶದ್ರೋಹಿಗಳಾಗಿ ಕಾಣ್ತಾರೆ, ಅವರು ಕಾಂಗ್ರೆಸ್ ಏಜೆಂಟರಾಗಿ ಕಾಣ್ತಾರೆ. ಇವತ್ತಿನ ಕಾಲಘಟ್ಟದಲ್ಲಿ ಬಹಳ ಮುಖ್ಯವಾದ ಪತ್ರಿಕಾ ಧರ್ಮ ಅಂತಂದರೆ ನಾವೆಲ್ಲ ಸಮಾನತೆಯ ಪರವಾಗಿರಬೇಕಾಗಿದೆ, ನಾವೆಲ್ಲ ಶೋಷಿತರ ಪರವಾಗಿ ಇರಬೇಕಾಗಿದೆ, ನಾವೆಲ್ಲ ದೌರ್ಜನ್ಯಕ್ಕೆ ಒಳಗಾದವರ ಪರವಾಗಿ ಇರಬೇಕಾಗಿದೆ. ನಾವು ಸರ್ವಧರ್ಮಗಳ ಸಮಬಾಳ್ವೆಯ ಸಮಾಜ ಕಟ್ಟುವುದರ ಪರವಾಗಿ ಇರಬೇಕಾಗಿದೆ. ಧರ್ಮ ರಾಜಕಾರಣವನ್ನು ವಿರೋಧಿಸಬೇಕಾಗಿದೆ, ಕೋಮು ರಾಜಕಾರಣವನ್ನು ವಿರೋಧಿಸಬೇಕಾಗಿದೆ, ಜಾತಿ ರಾಜಕಾರಣವನ್ನು ವಿರೋಧಿಸಬೇಕಾಗಿದೆ. ಅದು ಇವತ್ತಿನ ಪತ್ರಿಕಾ ಧರ್ಮ ಹಾಗೂ ಪತ್ರಿಕೋದ್ಯಮಿಗಳ ಪ್ರಥಮ ಕರ್ತವ್ಯ. ಈ ಕರ್ತವ್ಯವನ್ನು ಒಂದು ಕಾಯಕದಂತೆ ನಾನು ಮಾಡ್ತಾ ಇದ್ದೇನೆ. ನಾನು ಯಾವತ್ತೂ ಕೂಡ ಹೋಗಿ ಇನ್ಯಾರ್ದೋ ಲಾಭ ತೆಗೆದುಕೊಂಡು ಗಂಜಿ ಗಿರಾಕಿಯಾಗಿ ಕೆಲಸ ಮಾಡಿಲ್ಲ. ನಾನು ನಾನು ಮಾಡೋದೂ ಇಲ್ಲ, ನನಗದರ ಅಗತ್ಯನೂ ಇಲ್ಲ. ನನಗೆ ಸಂತೋಷವಾಗಿರೋದು ಗೊತ್ತಿದೆ, ಯಾಕಂದರೆ ಸಂತೋಷವಾಗಿರೋದು ಮನಸ್ಥಿತಿ. ಅದು ನನ್ನ ಕೈಯಲ್ಲಿ ಹಣ ಇದೆಯೋ ಇಲ್ಲೋ ಅನ್ನೋದ್ರ ಮೇಲೆ ನಿರ್ಧಾರ ಆಗಿಲ್ಲ. ಆ ಕಾರಣಕ್ಕಾಗಿ ನಾನು ವಿಡಿಯೋವನ್ನು ಮಾಡ್ತೀನಿ, ಇನ್ನೊಂದು ಮಾಡ್ತೀನಿ, ಜನರಿಗೆ ಹೇಳ್ತೀನಿ, ಮತ್ತೆ ಒಂದು ಪರ್ಯಾಯ ಮಾಧ್ಯಮ ಕಟ್ಟಬೇಕು ಕಣ್ರಿ, ನಾನು ಇನ್ನೊಂದು ವಾಹಿನಿಯನ್ನು ಕಟ್ಟಬೇಕು, ನೀವು ನನ್ನ ಜೊತೆ ಕೈ ಜೋಡಿಸ್ತೀರಾ, ನನ್ನ ಬೆನ್ನಿಗೆ ನಿಲ್ತೀರಾ, ಇನ್ನೊಂದು ನಿಜವಾದ ಪತ್ರಿಕೋದ್ಯಮವನ್ನು ಪ್ರತಿಪಾದಿಸುವ ಒಂದು ವಾಹಿನಿಯನ್ನು ಕಟ್ಟೋಣ, ಬನ್ನಿ ಕೈ ಜೋಡಿಸಿ ಅಂತ ಕೇಳ್ತೀನಿ. ಹೀಗೆ ಹಲವರು ಸಾಮಾನ್ಯ ಜನ ನನ್ನ ಜೊತೆ ಕೈ ಜೋಡಿಸಿದ್ದಾರೆ. ತಮ್ಮ ತಿಂಗಳ ಅರ್ನಿಂಗಲ್ಲಿ ದುಡಿದಿರುವುದರಲ್ಲಿ ಅವರು ಯಾವ ಕಾಂಗ್ರೆಸ್ ಏಜೆಂಟರು ಅಲ್ಲ. ಅವರು ಕೃಷಿ ಕೂರ್ಮಿ ಕೂಲಿ ಕಾರ್ಮಿಕರು ನನ್ನ ತಿಂಗಳ ನೂರು ಇನ್ನೂರು ಐವತ್ತು ರೂಪಾಯಿ ಕಳಿಸುವವರಿದ್ದಾರೆ. ನನ್ನ ವಿಡಿಯೋ ನೋಡಿ ಸಂತೋಷ ಪಡೋರಿದ್ದಾರೆ. ಅಂತಹ ಜನ ಇದೆಯಲ್ಲ, ಇವತ್ತು ಯಾರು ನನಗೆ ಐವತ್ತು ನೂರು ರೂಪಾಯಿ ಕೊಟ್ಬಿಟ್ಟು ನಿಮ್ಮ ಧ್ವನಿ ಅಡಗಬಾರ್ದು ಅಂತ ಹೇಳ್ತಾರೋ ಅವರು ಸಾವಿರ ಕೊಡ್ತಾರೆ, ಲಕ್ಷ ಕೊಡ್ತಾರೆ, ಕೋಟಿ ಬರ್ಬೋದು. ಆವಾಗ ನನ್ನ ವಾಹಿನಿ ಕೂಡ ಬರ್ಬೋದು, ನನಗೆ ಬೇಸರ ಇಲ್ಲ. ಅದರ ಜೊತೆ ನನ್ನ ತಾತ್ವಿಕತೆ, ನನ್ನ ನಂಬಿಕೆಗೆ ಬೆಂಬಲ ಕೊಡುವವರು ಬಂದು ನನ್ನ ಜೊತೆ ನಿಲ್ತಾರೆ ಅನ್ನೋ ನಂಬಿಕೆ ನನಗಿದೆ. ಆವಾಗ ನಿಂತಾಗ ನಾನು ಮತ್ತೆ ಮಾತನಾಡ್ತೀನಿ ವಾಹಿನಿಗಳಲ್ಲಿ, ಮತ್ತೆ ವಾಹಿನಿಯನ್ನು ಕಟ್ತೀನಿ, ಅನುಮಾನ ಇಲ್ಲ. ಆದರೆ ನನಗೆ ಬಹಳ ಸ್ಪಷ್ಟತೆ ನನ್ನಲ್ಲಿ ಇದೆ. ನಾನು ಪತ್ರಿಕಾ ಧರ್ಮಕ್ಕೆ ಮಾತ್ರ ಬದ್ಧನೇ ಹೊರತು ಇನ್ಯಾವುದೋ ಧರ್ಮಕ್ಕಲ್ಲ, ಹಿಂದುತ್ವಕ್ಕೆ ಅಲ್ಲ. ನಾನು ಹಿಂದುತ್ವವನ್ನು, ಇವರ ವ್ಯಾಖ್ಯಾನಿಸುವ ಹಿಂದುತ್ವವನ್ನು ವಿರೋಧಿಸ್ತೀನಿ ನಾನು. ಯಾಕೆಂದರೆ ಅದು ಈ ದೇಶವನ್ನು ನಾಶದತ್ತ ಕೊಂಡೊಯ್ಯುತ್ತೆ ನನಗೆ ಯಾವುದೇ ಅನುಮಾನ ಉಳ್ಕೊಂಡಿಲ್ಲ. ಆ ಕಾರಣಕ್ಕಾಗಿ ಈ ದೇಶವನ್ನು, ಇಲ್ಲಿನ ಮೂಲ ಸಂಸ್ಕೃತಿಯನ್ನು, ಇಲ್ಲಿನ ಮೂಲ ಪರಂಪರೆಯನ್ನು, ಇಲ್ಲಿನ ಮೂಲ ನಂಬಿಕೆಯನ್ನು ಉಳಿಸುವ ಕೆಲಸವನ್ನು ನಾನು ನನ್ನ ಕೊನೆಯ ಉಸಿರು ಒಳಗೆ ಹೊರಗೆ ಮಾಡ್ತೀನಿ. ನನಗೆ ಬೆಂಬಲ ಕೊಡುವವರು ಬೆಂಬಲ ಕೊಡಿ, ನನಗೆ ಬೈಯುವವರು ಬೈರಿ, ಕಾಂಗ್ರೆಸ್ ಏಜೆಂಟನ್ನಿ, ನೆಹರು ಕುಟುಂಬದ ನಾಯಿಯನ್ನಿ, ನನಗೆ ದುಃಖ ಇಲ್ಲ. ನಾನು ಎಸ್ ಜನತಂತ್ರದ ನಾಯಿ ಆಗೋದಕ್ಕೆ ಇಷ್ಟಪಡ್ತೀನಿ.
ನಾನು ಪ್ರಜಾಪ್ರಭುತ್ವದ ನಾಯಿ ಆಗೋದಕ್ಕೆ ಇಷ್ಟಪಡ್ತೀನಿ. ಸರ್ವಧರ್ಮ ಸಮನ್ವತೆಯ ನಾಯಿ ಆಗೋದಕ್ಕೆ, ಅದನ್ನು ಕಾವಲು ಕಾಯೋದಕ್ಕೆ ನಾನು ನಾಯಿ ಅಂತ ಹೇಳಿಸ್ಕೋತೀನಿ. ಹಾಗೆಯೇ ನನಗೆ ಮಹಾನ್ ಗ್ರಂಥ ಅಂತ ಅಂದರೆ ಅದು ಈ ದೇಶದ ಸಂವಿಧಾನ ಮಾತ್ರ. ಆ ಸಂವಿಧಾನವನ್ನು ಕಾಯುವ ನಾಯಿಯಾಗಿರೋದಕ್ಕೂ ನನಗೆ ತುಂಬ ಸಂತೋಷ ಇದೆ. ಇವತ್ತು ದಿವಸ ಎಲ್ಲರಿಗೂ ಒಳ್ಳೆಯದಾಗಲಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ, ಶುಭ ಬೆಳಗು.